Hi hello friends, welcome back to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಯುಗಾದಿ ಹಬ್ಬ ಮುಗೀತು. ಅದ್ರ ಮಾರನೇ ದಿವಸ ನಮ್ಮದೊಂದು ಚೌಡಿ ಹರಕೆ ಇತ್ತು, ಅದು ಕೂಡ ಮುಗೀತು. ಆಮೇಲೆ ಇವತ್ತು ರಿಲೇಟಿವ್ಸ್ ಎಲ್ಲ ಇದ್ದಾರೆ. ಸೊ ಎಲ್ಲರೂ ಮನೆಗೆ ಹೊರಡ್ತಾ ಇದ್ದಾರೆ. ನಮ್ಮ ಅತ್ತೆಯ ಅಕ್ಕಂದ್ರು ಇಬ್ಬರಿದ್ದಾರೆ. ಸೊ ಅವ್ರನ್ನ ಕರ್ಕೊಂಡು ಎಲ್ಲಾದರೂ ಆಚೆ ಹೋಗಿ ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಸೊ ತ್ರೀ ಡೇಸಿಂದ ಮನೇಲೇ ಇದ್ದಿದ್ದು ಬೇಜಾರಾಗಿದೆ. ಸೊ ಎಲ್ಲಾದರೂ ಆಚೆ ಹೋಗಿ ಬರೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಎಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇರುವಾಗ ನಮ್ಮ ಅತ್ತೆಯ ಅಕ್ಕ ಒಬ್ಬರು ಗುಳಿಗುಳಿ ಶಂಕರ ದೇವಸ್ಥಾನ ಬಗ್ಗೆ ತುಂಬ ಕೇಳಿದ್ದೀನಿ, ಬಟ್ ನಾನು ತುಂಬ ಚಿಕ್ಕ ವಯಸ್ಸಲ್ಲಿರುವಾಗ ಹೋಗಿದ್ದು, ಈಗ ಹೋಗಲಿಲ್ಲ, ಹೋಗಿ ಬರೋಣ ಅಂತ ಹೇಳಿದರು. ಸೊ ಅಲ್ಲಿಗೆ ಹೊರಟಿದ್ದೀವಿ. ಅಲ್ಲಿಂದ ಎಲ್ಲೆಲ್ಲಿಗೆ ಹೋಗ್ತೀವಿ, ಇವತ್ತು ಏನೇನೆಲ್ಲ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ. ಇವಾಗ ಹೊರಟಿದ್ದೀವಿ.
ಹಾಯ್ ಮಾಡು ಚಿನ್ನಿ.
ಅಮ್ಮ ಒಬ್ಳೆ.
ಹಾಯ್, ಎಲ್ಲಿಗೆ ಹೋಗ್ತಿದೀವಿ? ಸ್ವಾಮಿ ಮನೆಗೆ. ಎಲ್ಲಿಗೆ ಹೋಗ್ತಿದೀವಿ ಮಗಳೇ ನಾವು? ಸ್ವಾಮಿ ಮನೆಗೆ ಹೋಗ್ತಾ ಇದ್ಯಾ? ಯಾರ್ಯಾರು
ದುಡ್ಡು ಕೊಡ್ಬೇಕು ತಾನೆ?
ಅಲ್ಲಿ ಹೋಗೋದಾ?
ತಪ್ಪ ಮತ್ತೆ ಕೊಡು.
ನಮ್ಮನೆಯಿಂದ ತುಂಬ ದೂರ ಏನಿಲ್ಲ, ಸ್ವಲ್ಪ ಹತ್ತಿರದಲ್ಲೇ ಇದೆ. ಸೊ ಹೋದ್ವಿ. ಅತ್ತೆ, ಅತ್ತೆನ ಅಕ್ಕರಿಬ್ಬರು, ಅವರ ಮಗ್ ಮಗಳು ಒಬ್ಬಳು, ಮತ್ತು ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು ಬಂದಿದ್ವಿ. ಆಲ್ರೆಡಿ ನಾನು ಈ ದೇವಸ್ಥಾನದ ಚರಿತ್ರೆನ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ನೋಡಿರಲ್ಲ, ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡಿ. ಸೊ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದ ಒಳಗಡೆ ವೀಡಿಯೋ ಎಲ್ಲ ಮಾಡೋ ಹಾಗಿಲ್ಲ. ಸೊ ನಾನು ಕದ್ದು ಮುಚ್ಚಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಸೊ ಪೂಜೆಗೆ ಇಲ್ಲಿ ರಶೀದಿ ಮಾಡಿಸ್ಬೇಕು.
ಸ್ವಾಹ. ಓಂ ಬ್ರಹ್ಮಣೇ ಸ್ವಾಹ ಗಯಾಮಿ ವಿಸರ್ಜಯಾಮಿ. ಬನ್ನಿ ಅಮ್ಮ, ಬನ್ನಿ, ಈ ಕಡೆ ಬನ್ನಿ. ರಾಮಪಾನಾಯಸ್ಯ ಮನೆಯವರು ಭವಾನಿ ರಮ್ಯಾ ವಿದ್ಯಾನಾಮ್ಯ.
ಇಲ್ಲಿ ಬಿಲ್ವಪತ್ರ ಎಲೆಯನ್ನು ಕೊಡ್ತಾರೆ, ಇಪ್ಪತ್ತು ರೂಪಾಯಿ. ಅದಕ್ಕೂ ಕೂಡ ರಶೀದಿಯನ್ನು ಮಾಡಿಸಿ ಎಲೆಯನ್ನು ತಗೋಬೇಕು. ಸೊ ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಅದನ್ನು ಈ ಕೊಳದೊಳಗಡೆ ಹಾಕಿದ್ರೆ ಎಲ್ಲೂ ನೀರಲ್ಲಿ ಯಾವ ಎಲೆನೂ ಮುಳುಗಲ್ಲ. ಬಟ್ ಬಿಲ್ವಪತ್ರ ಎಲೆ ಈ ಒಂದು ಜಟಾತೀರ್ಥದಲ್ಲಿ ಮುಳುಗತ್ತೆ. ಸೊ ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ನಾವೇನು ಬೇಡ್ಕೊಂಡು ಆ ಒಂದು ಬಿಲ್ವಪತ್ರ ಎಲೆಯನ್ನು ಮುಳುಗಿಸ್ಬಿಟ್ಟು ಬಿಡಬೇಕು. ಅದು ಹೋಗಿ ತಳಕ್ಕೆ ತಾಗಿ ನಮ್ಮ ಕೆಲಸ ಆಗೋದಿದ್ದರೆ ಬೇಗ ಮೇಲೆ ಎದ್ದು ಬರುತ್ತೆ. ಸೊ ನಮ್ಮ ಕೆಲಸ ಆಗಲ್ಲ ಅಂತಂದರೆ ನಾವು ಎಷ್ಟೊತ್ತು ವೆಯ್ಟ್ ಮಾಡಿದ್ರೂ ಕೂಡ ಆ ಒಂದು ಎಲೆ ಎದ್ದು ಬರಲ್ಲ. ಸೊ ಈ ಈ ಒಂದು ಪ್ರತೀತಿ ಇಲ್ಲಿದೆ. ಸೊ ನನ್ನ ಮನಸ್ಸಲ್ಲಿ ಕೂಡ ಏನೋ ಒಂದು ತುಂಬ ದಿನದಿಂದ ಕೇಳಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೆ, ಯೂಟ್ಯೂಬ್ಗೆ ಸಂಬಂಧಪಟ್ಟ ಹಾಗೆಯೇ. ಸೊ ಹಾಗಾಗಿ ನಾನು ಕೇಳ್ಕೊಂಡಿದ್ದೆ. ತುಂಬ ತಳಕ್ಕೆ ಹೋಗಿ ಮೇಲೆ ಬರಲಿಲ್ಲ, ಅರ್ಧಕ್ಕೆ ಅರ್ಧ ತನಕ ಮುಳುಗಿ ಮತ್ತು ಅಷ್ಟು ಬೇಗನೆ ಮೇಲೆ ಬಂತು. ಬೇಗ ಮೇಲೆ ಬಂದರೆ ಆ ಕೆಲಸ ಬೇಗ ಆಗತ್ತೆ ಅಂತ ಹೇಳಿ ಸ್ವಲ್ಪ ಕಾಯಿಸ್ಬಿಟ್ಟು ಆ ಎಲೆ ಬಂದರೆ ನೀವು ಕೆಲಸ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯತ್ತೆ ಅಂತ ಹೇಳಿಬಿಟ್ಟು. ಬಟ್ ನೆಲವನ್ನು ಮುಟ್ಟಿ ಬಂದಿದ್ದರೆ ನನಗೆ ತುಂಬ ಸಮಾಧಾನ ಆಗೋದು. ಬಟ್ ಇದು ಅರ್ಧ ಮುಳುಗಿ ಅರ್ಧದಿಂದನೇ ಮೇಲೆ ಎದ್ದು ಬಂತು. ಸೊ ಏನು ಅಂತ ನನಗೆ ಈ ಒಂದು ವಿಷಯದಲ್ಲಿ ಕ್ಲಾರಿಟಿ ಸಿಕ್ಕಲಿಲ್ಲ. ಮುಳುಗಿ ಮೇಲೆ ಬಂದಿರೋದ್ರಿಂದ ಆ ಕೆಲಸ ಆಗತ್ತೆ ಅಂತ ಹೇಳಿ ಅಲ್ಲಿನ ಅರ್ಚಕರು ಹೇಳಿದರು. ಹಾಗಾಗಿ ಆಗತ್ತೆ ಅನ್ನೋ ಒಂದು ಹೋಪ್ಸ್ನ ಇಟ್ಕೊಂಡಿದ್ದೀನಿ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ ಆಗತ್ತೆ ಅಂತ. ಇದಕ್ಕೂ ಮುಂಚೆ ನಾನು ಇಲ್ಲಿ ಹಲವಾರು ಬಾರಿ ಈ ಒಂದು ಬಿಲ್ವಪತ್ರೆಯನ್ನು ಬಿಟ್ಬಿಟ್ಟು ನನ್ನ ಕೋರಿಕೆಯನ್ನು ನಾನು ಕೇಳ್ಕೊಂಡಿದ್ದೀನಿ. ಸೊ ನಾನು ಏನನ್ನೆಲ್ಲ ಕೇಳ್ಕೊಂಡಿದ್ದೀನಿ, ಯಾವುದಕ್ಕೆಲ್ಲ ಬಿ ಬಿಲ್ವಪತ್ರೆ ಎಲೆ ಮೇಲೆ ಬಂದಿದೆ, ಸೊ ಆ ಕೆಲಸ ಪ್ರತಿಯೊಂದು ಕೂಡ ಆಗಿದೆ. ಹಾಗಾಗಿ ಈ ಕೆಲಸವನ್ನು ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಆದರೆ ಖಂಡಿತ ನಾನು ಏನು ಕೇಳ್ಕೊಂಡಿದ್ದೆ ಆಗಿತ್ತೋ ಆಗಿಲ್ವೋ ಅನ್ನೋದನ್ನು ನಾನು ನೆಕ್ಸ್ಟ್ ಯಾವಾಗಲಾದರೂ ಹೇಳ್ತೀನಿ. ಯಾಕೆಂದರೆ ಈ ದೇವಸ್ಥಾನಕ್ಕೆ ನಾವು ಮತ್ತೆ ಮತ್ತೆ ಹೋಗ್ತಾನೆ ಇರ್ತೀವಿ. ಸೊ ಆ ಬಿಲ್ವಪತ್ರೆ ಮೇಲೆ ಮೇಲೆ ಬಂದಮೇಲೆ ಅದನ್ನು ತೊಗೊಂಡು ಬಂದುಬಿಟ್ಟು ಈ ಈಶ್ವರಲಿಂಗದ ಮೇಲೆ ಇಟ್ಬಿಟ್ಟು ನಾವು ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ಸೊ ಎಷ್ಟು ಬಾರಿ ಏನಾದ್ರು ಅಭಿಷೇಕ ಮಾಡ್ಬೋದು. ಮುಂದ್ಗಡೆ ಒಂದು ಪುಟ್ಟ ಸಾಯಿಬಾಬಾ ವಿಗ್ರಹ ಇದೆ. ಸೊ ಮತ್ತು ಈ ಒಂದು ಈಶ್ವರಲಿಂಗಕ್ಕೆ ಎಷ್ಟು ಸಾರಿನಾರು ಅಭಿಷೇಕ ಮಾಡ್ಬೋದು.
ಅಮ್ಮ ಹೆಂಗಿದ್ದೀರಿ ಗುಳಿ ಗುಳಿ ಶಂಕರ?
ಪೇಟಾಗಿ ಮೂಗಿ ಮೂಗಿನ ಮೂಗಿನ ತುಂಬಾ ಚೆನ್ನಾಗಿದೆ.
ಚೆನ್ನಾಗೈತಾ? ಖುಷಿ ಆಯ್ತಾ?
ನಂದು ನಂದು ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು ಬಂದು ನೋಡಿ, ಶಿವನನ್ನು ನೋಡಿ.
ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು.
ನಾನು ಶಿವನ ಭಕ್ತರೆ, ಅದಕ್ಕೋಸ್ಕರ ತುಂಬಾನೇ ಇಷ್ಟ ಆಯ್ತು.
ತುಮ್
ಈ ಜಾಗಕ್ಕೆ ಬಂದ್ರೆ ಇನ್ನೂ ಹೋಗ್ಬೇಕಂತ ಅನ್ಸಲ್ಲ, ಇನ್ನೂ ಸ್ವಲ್ಪ ಹೊತ್ತು ಇರೋಣ ಇರೋಣ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ.
ಅನಿಸು ಅದೇ ತುಂಬಾ ಇಷ್ಟ ಆಯ್ತು. ನಾವು ಬಂದಿರಲಿಲ್ಲ, ಸುಮಾರು ಟೈಮ್ ಆಗಿತ್ತು.
ಪೂಜೆ ಮುಗಿಸ್ಕೊಂಡು ಅಲ್ಲೇ ಗುಳಿಗುಳಿ ಶಂಕರಕ್ಕೆ ಹತ್ತಿರ ಇದೆ ಮಾಲ್ಗುಡಿ ಡೇಸು. ಮಾಲ್ಗುಡಿ ಡೇಸ್ ಬಗ್ಗೆಯೂ ಕೂಡ ನಾನು ತುಂಬ ಕಂಪ್ಲೀಟ್ ಡೀಟೇಲ್ಸ್ ಆಗಿ ವೀಡಿಯೋನ ಮಾಡಿ ಹಾಕಿದ್ದೀನಿ. ಅದನ್ನು ಕೂಡ ನಾನು ಎಂಡ್ ಕಾರ್ಡಲ್ಲಿ ಹಾಕಿರ್ತೀನಿ, ಯಾರೆಲ್ಲ ನೋಡಿಲ್ಲ ನೋಡಿ. ದಯವಿಟ್ಟು ಎಲ್ಲ ವೀಡಿಯೋನು ಸ್ಕಿಪ್ ಮಾಡದೆ ಎಲ್ಲೂ ನೋಡಿ. ನನಗೆ ವ್ಯೂಸೇ ಹೆಚ್ಚಾಗಿ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ.
ಹ್ಮ್.
ಅಲ್ಲೇ ಮರಿಗೆಲ್ಲ ಅನ್ನ ಹಾಕೋದು ಕೈ ಬಟ್ಲು. ಕೈ ಬಟ್ಲು. ಅನ್ನ ಇದು ಅದು
ಯಾವ್ದ?
ಅದು ಮರ್ಗೆ ಅಂತ ಹಾಕಿ ಓ ಕೈ ಬಿಡ್ತಂತೀರ
ಮಡಿಕೆ ಅಂತ ಹಾಕ್ತಾರೆ. ಹಾ.
ಇದು ಕೈ ಹುಟ್ಟಂತಂತಲ್ಲ ಇದೆ.
ಹಾ ಹಾ.
ಏ ಪಾಪ.
ಅಲ್ಲೇ ಕೈ ಕೈ
ಮೀನು ಕುಣಿ ನೋಡಿ, ಮೇಲೆ ಮೀನು ಕುಣಿ.
ಕುಪ್ಪಳ್ಳಿ ಕುಪ್ಪಳ್ಳಿಯಲ್ಲಿ ಅದೇ ತರ ಕಣೆ.
ನೀವು ಅದರಲ್ಲೇ ಮೀನು ಹಿಡಿತಿದ್ರಾ?
ಹಾ, ಕುಪ್ಪಳ್ಳಿಯಲ್ಲಿ ಇಲ್ಲ ಒಂದು ವಸ್ತು ಇಲ್ಲ, ಎಲ್ಲ ಇದಾವೆ. ಓ, ಮಿಕ್ಸಿ. ಓ, ಹೊರತ.
ಅಲ್ಲೊಂದು ಹೊರಗಡೆ ಒಂದು ಬುಕ್ಕು ಮತ್ತು ಪೆನ್ನು ಇಟ್ಟಿದ್ರು. ಅದರಲ್ಲಿ ನಮ್ಮ ಸಲಹೆಗಳನ್ನ ಮತ್ತು ಅನಿಸಿಕೆಗಳನ್ನ ಬರೆಯುವಂಥ ಚಾನ್ಸ್ ಇತ್ತು. ಸೊ ನಾನು ಕೂಡ ಬರೆದೆ. ನಾನು ಏನಂತ ಬರೆದೆ ಅಂತ ಅಂದರೆ, ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಹೆಮ್ಮೆ ತರುವಂತಹ ಪ್ರವಾಸಿಗರ ತಾಣ ಇದು ಮಾಲ್ಗುಡಿ ಮ್ಯೂಸಿಯಂ ಅಂತ ಹೇಳಿದರೂ ತಪ್ಪಾಗಲ್ಲ. ಆದರೆ ಇನ್ನೂ ಅಭಿವೃದ್ಧಿ ಆಗಬೇಕು, ಜಾಗ ತುಂಬ ಇದೆ. ಸೊ ತುಂಬ ವಸ್ತುಗಳನ್ನ ತಂದಿಡಿ, ಇನ್ನೂ ತುಂಬ ಕ್ರಿಯೇಟಿವ್ ಆಗಿ ಏನಾದರೂ ಮಾಡಿ, ಆವಾಗ ನೋಡೋರಿಗೆ ಇನ್ನೂ ಗಮನ ಸೆಳೆಯುತ್ತೆ. ಸೊ ಟಿಕೆಟ್ ದರ ಕೂಡ ಐದು ಕೇವಲ ಐದು ರೂಪಾಯಿ ಇದೆ ಒಬ್ಬ ಪರ್ಸನ್ಗೆ. ಸೊ ಟಿಕೆಟ್ ದರವನ್ನು ಜಾಸ್ತಿ ಮಾಡಿ, ಅದರಿಂದ ಇಂಪ್ರೂವ್ಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಹಲವಾರು ಹಳೆಯ ವಸ್ತುಗಳು ಇಲ್ಲಿ ಬಂದರೆ, ಅದೇ ನಮ್ಮ ಅತ್ತೆ ಅತ್ತೆಯರು ಬಂದಿದ್ರಲ್ಲ, ಸೊ ಅವರೆಲ್ಲ ನೋಡಿಕೊಂಡು ಅವರೆಲ್ಲ ಯೂಸ್ ಮಾಡಿರುವಂಥ ಐಟಮ್ಸ್ ಇಲ್ಲಿ ತುಂಬ ಇದೆ. ಬಟ್ ಈಗ ನಾವು ಅದನ್ನು ಯೂಸ್ ಮಾಡ್ತಾಯಿಲ್ಲ, ನಾವು ನೋಡಲೇ ಇಲ್ಲ ಆ ವಸ್ತುಗಳನ್ನ. ಸೊ ಅಂಥ ಐಟಮ್ಸ್ಗಳೆಲ್ಲ ಇದೆ. ಇನ್ನೂ ಹೆಚ್ಚಿನ ಐಟಮ್ಸ್ಗಳನ್ನ ಕಲೆಕ್ಟ್ ಮಾಡಿ ಈ ಒಂದು ಮಾಲ್ಗುಡಿ ಮ್ಯೂಸಿಯಂನ ಬೃಹತ್ ಪ್ರವಾಸಿಗರ ತಾಣವಾಗಿ ಮಾಡಿ ಅಂತ ಹೇಳಿಬಿಟ್ಟು ನಾನು ಬರೆದೆ. ಹಾಗೆ ಸುಮಾರು ಜನ ಬರೆದಿದ್ರು. ಸೊ ಅದನ್ನೇ ಕೂಡ ನಾನು ಕೆಲವೊಂದೊಂದನ್ನು ಓದಿದೆ. ಎಲ್ಲರ ಅಭಿಪ್ರಾಯ ಅದೇನೆ, ತುಂಬ ಚೆನ್ನಾಗಿದೆ, ಬಟ್ ಇನ್ನೂ ಅಭಿವೃದ್ಧಿಗೊಳಿಸಿ ಅಂತಲೇ ಪ್ರತಿಯೊಬ್ಬರು ಕೂಡ ಬರೆದಿದ್ರು. ಈ ಒಂದು ಜಾಗದಲ್ಲಿ ಹಲವಾರು ವಸ್ತುಗಳನ್ನು ನಮ್ಮ ಅತ್ತೆ ಮತ್ತು ಅತ್ತೆಯ ಅಕ್ಕಂದ್ರಿಗೆ ಪರಿಚಯ ಇತ್ತು, ಅವರು ಚಿಕ್ಕವರಿಂದ ನೋಡಿದ್ರಂತೆ. ಸೊ ಅದನ್ನೆಲ್ಲ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಅಲ್ಲಿರುವ ಹಲವಾರು ವಸ್ತುಗಳನ್ನ ನಾವು ನೋಡೇ ಇಲ್ಲ, ಈಗ ನೋಡಬೇಕು ಅಂದರೂ ಕೂಡ ನಮಗೆ ಸಿಗಲ್ಲ. ಸೊ ಅಂಥ ವಸ್ತುಗಳೆಲ್ಲ ಅಲ್ಲಿತ್ತು. ಸೊ ಅದನ್ನೆಲ್ಲ ನಮಗೆ ತೋರಿಸಿದ್ರು.
ಬೀಜ ಭತ್ತ
ಕೂರ್ಗೆ ಕೂರ್ಗೆ ಭತ್ತ ಬಿಡ್ತೀವಲ್ಲೇ, ಕೂರ್ಗೆ ಬುಟ್ಟಿ ಅಂತ,
ಕಟ್ಕೊತೀವಲ್ಲ, ಈ ಕೈಯಲ್ಲಿ ಬಿಡ್ಬೇಕು, ಈ ಕೈಯಲ್ಲಿ ಬಿಡ್ಬೇಕು, ಬರ್ರ ಬರ್ರ
ಕೂರ್ಗೆ ಬುಟ್ಟಿ. ಹ್ಞೂ, ಭತ್ತ ಮತ್ತೆ ಕೊಟ್ಟು ಕೊಟ್ಟು ಮಾಡಂಗಿಲ್ಲ. ಈಚೆ ಕೈ ಖಾಲಿ ಇರ್ತದಂಗೆ ಈಚೆ ಕೈ ಬಿಡ್ಬೇಕು.
ಒಳಗಡೆ ಬರ್ತಾ ಇರುತ್ತಾ?
ಅಲ್ಲ, ನಮ್ಮ ಕೈಯಲ್ಲಿ ಅದು ನಮ್ಮ ಸೊಂಟ ಕೂರ್ಗೆ ಇರ್ತದಲ್ಲೇ, ಆ ಡೊಂಕು ಐತಲ್ಲ, ಒಳಗಿದ್ದಂಗೆ ಒಣ ಸುಟ್ಟಿಗೆ
ಈ ಕೈಯಲ್ಲಿ
ಅಲ್ಲ, ಕೊಳಗ ತರ ಇರ್ತದೆ, ಕೊಳಗ ಮೇಲೆ ಇರ್ತದೆ.
ಅದಕ್ಕೊಂದು ಬುಟ್ಟಿ ಇರ್ತದೆ,
ಇಲ್ಲಿ ಮೊದಲು ಒಂದು ಅಂಡೆ ಇರ್ತದೆ. ಆ ಅಂಡೆ ನಾವು ಆ ಕೊಳಗ ಇರ್ಬೇಕು. ಈ ಅಂಡೆ ಗದ್ದಿಗೆ ಗದ್ದೆ ಒಳಗೆ ನೇಗಿಲು ತರ ಈ ಗದ್ದೆ.
ನಾಲ್ಕು ನಾಲ್ಕೆ ಕಾಳು ಹೋತಿರ್ಬೇಕು.
ಕೂರಿಗೆ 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 ಕೂರಿಗೆ.
ಹಾ.
ಸೊ ಅಲ್ಲಿಂದ ಮುಗಿಸ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಮನೆಗೆ ಹೊರಟ್ವಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಅಲ್ಲಿರುವಾಗಲೇ ಟ್ರೈನ್ ಬಂತು. ನನ್ನ ಮಗಳು ಫಸ್ಟ್ ಟೈಮ್ ಟ್ರೈನ್ ನೋಡ್ತಾ ಇರೋದು.
ನೆಲ ಹೆಂಗ್ ನೋಡ್ತಿತ್ ನೋಡು, ಡಗ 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 ಜನ ಕಮ್ಮಿ ಆರಾಮ ಐತ್ ಕಣೆ, ಜನನೇ ಇಲ್ಲ.
ಅಮ್ಮು ಅಮ್ಮು,
ಕಾಲ್ ಕಾಲ್ ಇದಾವೆ.
ನಿಲ್ಸಲ್ಲ.
ಏನದು? ಏನಿದು?
ಅದೇ ರೈಲ್ವೆ ಸ್ಟೇಷನ್ ಹತ್ರ ಮಾತ್ರ.
ಏ ಅಮ್ಮು, ಏನದು? ಟ್ರೈನು.